ಚಕ್ಕುಲಿ ನೋಡಿ ಫ್ರೆಂಡ್ಸ, ಒಂದಿಷ್ಟು ಚಕ್ಕುಲಿ ಮಾಡಿದೆ ನಾನು. ಮಗನ ಹತ್ರ ಹೋದರೆ ಅಕಸ್ಮಾತ್ ತೊಗೊಂಡು ಹೋಗ್ಲಿಕ್ಕೆ ಆಗತ್ತೆ ಅಂಥೇಳಿ. ಹೇಗೆ ಬಂದಿದೆ ನೋಡಿ, ಎಷ್ಟು ಚೆನ್ನಾಗಿ ಸೌಂಡ್ ಕೇಳ್ತಾ ಇಲ್ಲ. ಅಕ್ಕಿ ಚಕ್ಕುಲಿ, ಬೇರೆ ಯಾವುದೂ ಅಲ್ಲ, ಅಕ್ಕಿ ಚಕ್ಕುಲಿ. ಇದು ಏನಪ್ಪ ಅಂದರೆ ಚಕ್ಕುಲಿ ಒರಳಲ್ಲಿ ಸ್ವಲ್ಪ ಹಿಟ್ಟು ಉಳಿತದಲ್ಲ, ಅದನ್ನು ಈ ಥರ ನಾನು ಮಾಡಿ ಹಾಕಿ ಮುಖ ತೋರಿಸ್ತಾ ಇಲ್ಲ ಫ್ರೆಂಡ್ಸ್, ಮುಖ ಎಲ್ಲ ತೋರ್ಸ್ಕೊಂಡ್ಬಿಟ್ಲು. ಶಿ ನೋಡ್ರಿ, ಎಲ್ಲ ಅಯ್ಯಪ್ಪ she. Hi, welcome back to YouTube channel. ಹೇಗಿದ್ದೀರಾ ಎಲ್ಲರೂ? ಚೆನ್ನಾಗಿದ್ದೀರಾ ಫ್ರೆಂಡ್ಸ್? ನಾವು ಸಹ ಚೆನ್ನಾಗಿದ್ದೀವಿ ನೋಡಿ. ಈಗ ಪೂಜೆದೆಲ್ಲ ಆಯಿತು. ಶ್ರೇಯಾ ಹೋಗ್ತಾ ಇದ್ದ, ಹೋದ್ಲು, ಹೋಗ್ತಾ ಇದ್ದಾಳೆ, ರೆಡಿಯಾಗಿದ್ದಾಳೆ ಕಾಲೇಜ್ಗೆ ಹೋಗ್ಲಿಕ್ಕೆ. ಇವತ್ತು ಲೇಟಾಗಿದೆ, ಎಕ್ಸಾಮ್ ಇದೆ ಅಂಥೇಳಿ ಅವ್ರ ಪಪ್ಪ ಬಿಟ್ಟು ಬರ್ತೇನೆ ಅಂತೇಳಿ ಹೋಗ್ತಾ ಇದ್ದಾರೆ ಇವತ್ತು. ಹಾಗಾಗಿ ನಾನೀಗ ಬಟ್ಟೆ ತೊಳಿಬೇಕು ಸ್ವಲ್ಪ. ಬೆಳಗ್ಗೆ ನಿನ್ನೆದು ಸ್ವಲ್ಪ ಇದೆ, ತೊಳೆದು ಹಾಕಿದ್ದು ಯಾರಿಲ್ಲ. ಮತ್ತು ಮಳೆ ಬರೋ ಥರ ಮೋಡ ಆಗಿದೆ, ಆದರೆ ಮಳೆ ಏನಿಲ್ಲ ಫ್ರೆಂಡ್ಸ, ಮಳೆ ಬರೋ ಥರ ಆಗಿದೆ ಅಷ್ಟೇ. ಈಗ ಕೆಲಸ ಇದೆ ಸಿಕ್ಕಾಪಟ್ಟೆ ಇವತ್ತು. ನೋಡಬೇಕು, ಧನುಷನ ಹತ್ರ ಹೋಗ್ಬೇಕಂತ ಅಂದ್ಕೊಂಡೀವಿ, ಆಗ್ತದೋ ಇಲ್ಲೋ ಅದು ಗೊತ್ತಿಲ್ಲ ಫ್ರೆಂಡ್ಸ. ಈಗ ನಮ್ಮ ವಿಡಿಯೋ ಇಷ್ಟ ಆಗಿದ್ದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಕೂಡ ಮಾಡಿ ಹೇಳಿ ಫ್ರೆಂಡ್ಸ. ಹಾಗೆ ಮಹಾಂಕಾಳಿ ಕೈ ರುಚಿನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನು ಮರಿಬೇಡಿ. ನೋಡಿ, ಕಾಲೇಜಿಗೆ ಹೊರಟರು ಇವರು. ಬಿಟ್ಟು ಬರ್ತೀರಿ? ಆಯ್ತು ಸರಿ, ಬಾಯ್ ಬಾಯ್ ಅಮ್ಮ. ಸರಿ ರೀ. ಹಾಂ, ಬಟ್ಟೆ ಹೊರಗೆ ಹಾಕ್ಬೇಕಂತ ಹೇಳಿ ಹೋದರು ಫ್ರೆಂಡ್ಸ. ಮಳೆ ಬರೋ ಥರ ಆಗಿದೆ, ಅದಕ್ಕೆ ನೋಡಿ ಹಾಕ್ತೀನಿ. ಇಲ್ಲೊಂದಿಷ್ಟು ಬಟ್ಟೆ ಇದೆ, ಇಲ್ಲೊಂದಿಷ್ಟು ಬಟ್ಟೆ ಇದೆ, ಬಟ್ಟೆ ತೊಳೆದು ಹಾಕಬೇಕು. ಇದೆಲ್ಲ ನಿನ್ನೆ ಸಾಯಂಕಾಲ ಫ್ರೆಂಡ್ಸ್, ಒಣಗಿಲ್ಲ ಅದು ಬಟ್ಟೆ. ಈಗಿನ ದಿನ ತೊಳೆದಿಲ್ಲ. ಯಜಮಾನ್ರು ಶ್ರೇಯಾ ಹೋದರು, ಅವಳು ಕಾಲೇಜಿಗೆ ಹೋದ್ಲು. ಈಗ ನನ್ನ ಕೆಲಸನ ಮಾಡ್ತೇನೆ ಫ್ರೆಂಡ್ಸ್. ಶ್ರೇಯಾ ತಿಂಡಿ ತಿಂದು ಹೋದ್ಲು, ತಿಂಡಿ ಇತ್ತು ತಿಂದು ಹೋಗಿದ್ದಾಳೆ. ಈಗ ನಾನು ಕೆಲಸ ಮಾಡ್ತೇನೆ ಫ್ರೆಂಡ್ಸ. ನಾನೀಗ ಏನು ಮಾಡ್ತಾಯಿದ್ದೀನಪ್ಪ ಅಂತಂದರೆ ಚಕ್ಕುಲಿ ಮಾಡ್ತಾಯಿದ್ದೀನಿ ನೋಡಿ. ಚಕ್ಕುಲಿ ಇವತ್ತು ಎರಡು ಥರ ಚಕ್ಕುಲಿ ಮಾಡಿದೆ ನಾನು, ಒಂದೇ ಥರ ಅಂತ ಅಲ್ಲ, ಎರಡು ಥರ. ಅಂದರೆ ಅಕ್ಕಿ ಹಿಟ್ಟಿನಿಂದನೇ ಇದನ್ನು ಮಾಡಿದೆ. ಏನಪ್ಪ ಅಂತಂದರೆ ಸೇವ್ ಚಕ್ಕುಲಿ ಕೂಡ ಮಾಡಿದೆ. ಅಕ್ಕಿ ಹಿಟ್ಟಿನಲ್ಲಿ ಯಾವ ಥರ ಮಾಡ್ತಾರೆ ನೋಡಿ. ಅಕ್ಕಿ ಹಿಟ್ಟು ಸ್ವಲ್ಪ ಪುಟಾಣಿ ಹಿಟ್ಟಿನಲ್ಲೇ ನಾನಿಲ್ಲಿ ಚಕ್ಕುಲಿ ಕೂಡ ಮಾಡಿದೆ ಇವತ್ತು. ತುಂಬ ಅಂದರೆ ತುಂಬ ಚೆನ್ನಾಗಿದೆ ನೋಡಿ.
ಎಲ್ಲರೂ ಇದನ್ನು ಸೇವು ಕಡಲೆ ಹಿಟ್ಟಿನಿಂದ ಮಾಡ್ತಾರೆ. ನಾನು ಅಕ್ಕಿ ಹಿಟ್ಟು ಸ್ವಲ್ಪ ಹುರಿಗಡಲೆ ಹಿಟ್ಟು ಹಾಕಿ ಮಾಡಿದ್ದೇನೆ. ಇದರ ರೆಸಿಪಿ ಕೂಡ ಬರುತ್ತೆ, ತುಂಬ ಟೇಸ್ಟಿಯಾಗಿದೆ. ಮತ್ತು ಚಕ್ಕುಲಿ ಕೂಡ ನೋಡಿ, ಇದು ಕೂಡ ಅಕ್ಕಿ ಹಿಟ್ಟಿನಿಂದನೇ ಮಾಡಿರೋಂಥ ಚಕ್ಕುಲಿ. ನೋಡಿ ಗಾಲಿ ಹೇಗಿದ್ದಾವೆ ನೋಡಿ. ಸೇವ್ ಗಾಲಿ ಸ್ವಲ್ಪ ನಮಗೆ ಸೇವ್ ಗಾಲಿ ಹೊಡಿತಾವು, ಯಾಕಂದ್ರೆ ಸಣ್ಣದಲ್ಲ ಸೇವು, ಹಾಗಾಗಿ ಅದು ಸ್ವಲ್ಪ ಹೊಡಿತ ಹಾಳ ಇದು ಮುರಿತದೆ. ಇದು ನೋಡಿ ಹೇಗಿದೆ ಗಾಲಿ ಅಕ್ಕಿ ಹಿಟ್ಟಿನಿಂದ. ಇದರ ಎರಡೂ ರೆಸಿಪಿ ಬರುತ್ತೆ, ನಿಮಗೆ ತುಂಬ ಇಷ್ಟ ಆಗುತ್ತೆ. ಆಲ್ರೆಡಿ ನಾಗರ ಪಂಚಮಿ ಕೂಡ ಬಂತು, ಬರೋ ತಿಂಗಳು ನಾಗರ ಪಂಚಮಿ ಬರೋ ತಿಂಗಳಿದೆ ಅನಿಸುತ್ತೆ. ಹಾಗಾಗಿ ನೋಡಿ ಈಗ ಈ ಥರ ಚಕ್ಕುಲಿ ಮಾಡಿ ತುಂಬ ಚೆನ್ನಾಗಿರುತ್ತೆ. ಅಕ್ಕಿ ಹಿಟ್ಟಿನಿಂದ ಮಾಡಿದರೆ ಇನ್ನೂ ಆಗಿ ಟೇಸ್ಟಿಯಾಗಿರುತ್ತೆ. ಅಗ್ದಿ ಪಳ್ಳಂದರೆ ಪಳ್ಳಾಗ್ತಾವೆ ಬಾಯಲ್ಲಿಟ್ಟರೆ. ನೋಡಿ ನಿಮಗೆ ಚಕ್ಕುಲಿ ನಮಗೆ ಯಾವ ಥರ ಬೇಕು ಆ ಥರ ನಾವು ಇಲ್ಲಿ ಹಾಕ್ತಾ ಹೋಗಬೇಕು. ಅಕ್ಕಿ ಹಿಟ್ಟು ಸ್ವಲ್ಪ ನಮಗೆ ಇದು ಜಿಗಿ ಬರುವುದಿಲ್ಲ. ಆವಾಗ ಏನು ಮಾಡಿ ಅಂದರೆ ಸ್ವಲ್ಪ ನೀವು ಅಕ್ಕಿ ಇದನ್ನು ಹಾಕೊಳ್ಳಿ. ಪುಟಾಣಿ ಹಿಟ್ಟು ಕೂಡ ಜಿಗಿ ಇರುವುದಿಲ್ಲ, ಪುಟಾಣಿ ಹಿಟ್ಟು ಜಾಸ್ತಿ ಹಾಕ್ಲಿಕ್ಕೆ ಹೋಗಬೇಡಿ, ಅಷ್ಟೊಂದು ಚೆನ್ನಾಗಿರೋದಿಲ್ಲ. ನಾನು ಮೆಜರ್ಮೆಂಟ್ ಕೂಡ ಹೇಳಿದ್ದೇನೆ ಎಷ್ಟು ಹಾಕಬೇಕಂಥೇಳಿ. ನೋಡಿ ಈ ಥರ ಪ್ಲೇಟ್ ಮೇಲೆ ನಾನು ಹಾಕ್ತಾ ಇದ್ದೀನಿ ಎಲ್ಲವನ್ನು, ಹಾಕ್ಲಿಕ್ಕೆ ಈಸಿ ಆಗುತ್ತೆ ಅಂಥೇಳಿ. ತುಂಬ ಈಸಿ ಆಗುತ್ತೆ, ತುಂಬ ಚೆನ್ನಾಗಿರ್ತವೆ. ಟೇಸ್ಟ್ ಅಂತೂ ಮಾತಾಡೋ ಹಾಗಿಲ್ಲ, ಅಷ್ಟು ಚೆನ್ನಾಗಿ ಟೇಸ್ಟ್ ಬರ್ತಾವೆ ಫ್ರೆಂಡ್ಸ, ಮಸ್ತಾಗಿ ಬರ್ತಾವೆ ನೋಡಿ. ನಾವು ಎಲ್ಲಿಗೆ ಬಿಟ್ಟಿದ್ದೀವಲ್ಲ ಅಲ್ಲಿಂದನೇ ಮತ್ತೆ ನಾವು ಈ ಥರ ಹಾಕ್ತಾ ಹೋಗಬೇಕು, ಅದು ಅಲ್ಲಿ ಮುರ್ಕೊಳ್ದೇ ಇಲ್ಲ. ನೋಡಿ ನಾನೇನು ಚಕ್ಕುಲಿ ಗಾಲಿನ ಸಣ್ಣದು ಕೂಡ ಮಾಡ್ತಾಯಿಲ್ಲ, ದೊಡ್ಡ ಹಾಕ್ತಾಯಿದ್ದೀನಿ. ಆದರೂ ಎಲ್ಲಿ ನಮಗೆ ತುಂಡಾಗಿಲ್ಲ, ಏನೂ ಇಲ್ಲ. ಕಾಣ್ತಿರ್ಬೋದು ನಿಮಗೂ ಕೂಡ. ಹೊರಗಡೆ ಮಳೆ ಇದೆ, ಒಳಗಡೆ ಸೆಕೆ ಆಗ್ತಾಯಿದೆ. ನೋಡಿ ಚಕ್ಕುಲಿ ಗಾಲಿ ನಾನೀಗ ಕರೆದಿಟ್ಟಿದ್ನೆಲ್ಲ, ಇದು ಕೂಡ ತೆಗಿತೇನೆ. ಇಲ್ಲಿ ರೆಡಿಯಾಗಿದೆ. ಎಣ್ಣೆ ಬಸಿತೆ ಅಂಥೇಳಿ ಈ ಥರ ಸಾಣಿಗೆಯಲ್ಲಿ ಹಾಕಿದ್ದೀನಿ. ಇದನ್ನ ಈ ಥರ ಪ್ಲೇಟಿಂದ ಹಾಕಿದರೆ ಇನ್ನೂ ಒಳ್ಳೇದು. ನೋಡಿ ಎಷ್ಟು ಚೆನ್ನಾಗಿ ಮುದ್ದೆ ಆಗಲ್ಲ, ಏನೂ ಆಗಲ್ಲ. ಸ್ವಲ್ಪ ಹುಷಾರಿಂದ ಹಾಕ್ಕೊಳ್ಳಿ ಸೈಡಿಂದ, ಯಾಕಂದರೆ ಕಾದಿರುವಂಥ ಎಣ್ಣೆ ನಮಗೆ ಸಿಡಿ ಚಾನ್ಸು ತುಂಬ ಇರುತ್ತೆ. ಅದಕ್ಕಾಗಿ ನೋಡಿ ಹಾಕಿದೆ. ಈಗ ಅದನ್ನು ಏನು ಮುಟ್ಟೋದು ಬೇಡ ಫ್ರೆಂಡ್ಸ, ಯಾಕಂದರೆ ಅದು ಮತ್ತೆ ಇದು ಆಗಿಬಿಡುತ್ತೆ, ಅದು ತುಂಡಾಕೋ ಹಿಟ್ಟೆಲ್ಲ ವಾಪಸ್ ಹಿಟ್ಟಾಗಿಬಿಡುತ್ತೆ ಎಣ್ಣೆಯಲ್ಲಿ, ಕಾದ ಎಣ್ಣೆಯಲ್ಲಿ. 1 ನಿಮಿಷ ಅಥವಾ 2 ನಿಮಿಷ ಹಾಗೆ ಬಿಟ್ಟುಬಿಡೋಣ, ಚೆನ್ನಾಗಿರುತ್ತೆ.
ಫ್ರೆಂಡ್ಸ, ಇನ್ನೊಂದು 2-3 ದಿನದಲ್ಲಿ ನಾನು ಮಗನ ಹತ್ರ ಹೋಗ್ಬೇಕಂತ ಅಂದ್ಕೊಂಡಿದ್ದೇನೆ. ಅದಕ್ಕಾಗಿ ಸ್ವಲ್ಪ ಮಾಡ್ತಾಯಿದ್ದೀನಿ. ಒಂದು ಅರ್ಧ ಕೆಜಿ ಹಿಟ್ಟಿಂದು ಮಾಡ್ತಾಯಿದ್ದೀನಿ. ಯಾಕಂದರೆ ಡೌಟಲ್ಲಿದೆ ಹೋಗಬೇಕಾ ಬೇಡವಾ ಅನ್ನೋದು. ಅದಕ್ಕಾಗಿ ಮಳೆ ಕೂಡ ಇದೆಯಲ್ಲ, ಮಳೆಯಲ್ಲಿ ಸ್ಕೂಟ್ರ್ ಮೇಲೆ ಹೋಗೋದು ತುಂಬ ಕಷ್ಟ. ನಾವು ಮೊನ್ನೆ ಮಗನ ಬಿಡ್ಲಿಕ್ಕೆ ಹೋದಿವಲ್ಲ, ಅವಾಗ ನಮ್ಗೆ ಸಿಕ್ಕಾಪಟ್ಟೆ ಕಷ್ಟ ಆಯಿತು. ಯಾಕಂದರೆ ಎಲ್ಲ ಚಂಡಿಯಾಗಿ ತೋಯಿಸ್ಕೊಂಡೇ ಹೋದ್ವಿ ನಾವು, ಫುಲ್ಲು ತೋಯಿಸ್ಕೊಂಡೀವಿ ಅವತ್ತು. ಅದಕ್ಕಾಗಿ ನೋಡ್ತೇವೆ, ಮಳೆ ಇಲ್ಲ ಅಂದರೆ ಹೋಗ್ತೇವೆ, ಮಳೆ ಬಂದರೆ ಬಿಡ್ತೇವೆ. ನೋಡಿ ಎಷ್ಟು ಚೆನ್ನಾಗಿ ಗಾಲಿಗಳು ಬೀಳ್ತಾ ಇದ್ದಾವೆ. ನಾನು ಯಾವಾಗಲೂ ಜಾಸ್ತಿ ಮಾಡೋದೇ ಅಕ್ಕಿ ಹಿಟ್ಟಿನಿಂದನೇ ಮಾಡ್ತೀನಿ. ತುಂಬ ಬಾಯಲ್ಲಿಟ್ಟರೆ ಕರಗ್ತಾವೆ, ಅಷ್ಟು ಚೆನ್ನಾಗಿರ್ತವೆ ಫ್ರೆಂಡ್ಸ. ನೋಡಿ, ಇವು ಇಲ್ಲಿ ತೆಗೆದಿಡ್ತೇನೆ. ಕಾಣ್ತಿರ್ಬೋದು ನೋಡಿ ಎಷ್ಟು ಇದು ಈಗ ಗರಿ ಗರಿಯಾಗಿ ಬರ್ತಾ ಇದ್ದಾವೆ. ಈಗ ಮಾಡುವಾಗ ನಮಗೆ ಸ್ವಲ್ಪ ಮೆದುವು ಅಂತ ಅನ್ನಿಸುತ್ತೆ, ಸ್ವಲ್ಪ ಮಾಡಿಟ್ಮೇಲೆ ಗರಿ ಗರಿ ಆಗ್ತವೆ, ತುಂಬ ಚೆನ್ನಾಗಿರ್ತವೆ ಫ್ರೆಂಡ್ಸ. ನೋಡಿ, ನಾನು ಇನ್ನೊಂದು ಸ್ವಲ್ಪ ಹಿಟ್ಟದೆ ಮಾಡಿ ಇಡ್ತೇನೆ ಫ್ರೆಂಡ್ಸ್. ಅದೊಂದು ಸ್ವಲ್ಪ ಶ್ರೇಯಾ ಬರ್ತಾಳೆ ಇವತ್ತು ಬೇಗ, ಎಕ್ಸಾಮ್ ಬೇಗ ಮುಗೀತಂತೆ, ಬೇಗ ಬರ್ತೇನಮ್ಮ ಅಂತ ಹೇಳಿದಾಳೆ. ಅದಕ್ಕಾಗಿ ಇದನ್ನೆಲ್ಲ ಈಗ ಬೇಗ ಬೇಗ ಮಾಡಿ ಅವಳಿಗೆ ಅಡುಗೆ ಮಾಡಬೇಕು ನಾನು. ಇವತ್ತು ಬೇಗ ಬರ್ತಾಳೆ ಅವಳು, ಅಡುಗೆ ಮಾಡಬೇಕು. ಟೈಮ್ ಎಷ್ಟಾಗಿದೆ ಗೊತ್ತಿಲ್ಲ, 11:20 ಆಗಿದೆ ಫ್ರೆಂಡ್ಸ. ಇದಷ್ಟು ಆದಮೇಲೆ ಮತ್ತೆ ನಾನು ನಿಮಗೆ ತೋರಿಸ್ತೇನೆ ಎಲ್ಲವನ್ನು ಯಾವ ಥರ ಮಾಡಿದ್ದೀನಿ ಅಂಥೇಳಿ. ನಾ ಅಡುಗೆ ಮಾಡಬೇಕಲ್ಲ, ಅದು ನೋಡಿ ಈಗ ಅಡುಗೆ ಮಾಡಬೇಕು. ಇದಷ್ಟೀಗ ನಾನು ಕರ್ಕೊಂಡ್ಬಿಡ್ತೇನೆ ಮೊದಲಿಗೆ ಎಲ್ಲವನ್ನು. ನೋಡಿ, ಗಾಲಿ ಒಂದಂದ್ರೆ ಒಂದು ಮುರಿಯಲ್ಲ ಚಕ್ಕುಲಿ ಗಾಲಿ. ನಿಮ್ಗೆ ಕಾಣ್ತಿರ್ಬೋದು, ಮೂರು ಹಾಕಿದ್ನೆಲ್ಲ, ಮೂರು ನೋಡಿ ಹಾಗೆ ಇದಾವೆ, ಒಂದು ಗಾಲಿನೂ ಮುರಿದಿಲ್ಲ. ಇಷ್ಟು ಚೆನ್ನಾಗಿ ಬರ್ತವೆ ಅಂದರೆ ಮಸ್ತಾಗಿ ಬರ್ತಾವೆ ಫ್ರೆಂಡ್ಸ್. ನಮಗೀಗ ನಾಗರ ಪಂಚಮಿ ಕೂಡ ಬಂತು, ಮಾಡಬೇಕಲ್ಲ. ಎಣ್ಣೆ ಹಾಕುವಾಗ ಸ್ವಲ್ಪ ಹುಷಾರಿಂದ ಹಾಕಿ ಎಣ್ಣೆಯಲ್ಲಿ ನೀವು ಫ್ರೈ ಮಾಡಬೇಕಾದ್ರೆ. ಇದ್ರ ಮೇಲೆ ಹಾಕಿದ್ರೇ ತೆಗೆದು ಹಾಕಲಿಕ್ಕೆ ಸ್ವಲ್ಪ ಕಷ್ಟ ಆಗ್ತಾಯಿದೆ ನನಗೆ, ಯಾಕೆ ಅಂದರೆ ಆಗ್ತಾ ಇಲ್ಲ ಅದು, ಅದ್ರ ಮೇಲೆ ಬರುವುದಿಲ್ಲ, ಹಿಟ್ಟಿರುತ್ತೆ ಅನ್ನೋದಕ್ಕೋಸ್ಕರ ಹಾಕಬೇಕಾಗುತ್ತೆ. ನೋಡಿ, ಕೈಯಿಂದ ತಕೊಂಡೆ ಈ ಥರ ಆಗುತ್ತೆ. ಇದೆಲ್ಲ ಮಾಡಿದ ಮೇಲೆ ನಿಮಗೆ ಸಿಗ್ತೀನಿ. ಗಾಲಿ ಕಾಣ್ತಿರ್ಬೋದಲ್ಲ ನೋಡಿ, ಈಗ ಇದೆಲ್ಲ ಮಾಡಿದ ಮೇಲೆ ಸಿಗ್ತೀನಿ.
ಚಕ್ಕುಲಿ ನೋಡಿ ಫ್ರೆಂಡ್ಸ, ಒಂದಿಷ್ಟು ಚಕ್ಕುಲಿ ಮಾಡಿದೆ ನಾನು. ಮಗನ ಹತ್ರ ಹೋದರೆ ಅಕಸ್ಮಾತ್ ತೊಗೊಂಡು ಹೋಗ್ಲಿಕ್ಕೆ ಆಗತ್ತೆ ಅಂಥೇಳಿ. ಹೇಗೆ ಬಂದಿದೆ ನೋಡಿ, ಎಷ್ಟು ಚೆನ್ನಾಗಿ. ಸೌಂಡ್ ಕೇಳ್ತಾ ಇಲ್ಲ. ಅಕ್ಕಿ ಚಕ್ಕುಲಿ, ಬೇರೆ ಯಾವುದೂ ಅಲ್ಲ, ಅಕ್ಕಿ ಚಕ್ಕುಲಿ. ಇದು ಏನಪ್ಪ ಅಂದರೆ, ಚಕ್ಕುಲಿ ಒರಳಲ್ಲಿ ಸ್ವಲ್ಪ ಹಿಟ್ಟು ಉಳಿತದಲ್ಲ, ಅದನ್ನು ಈ ಥರ ನಾನು ಮಾಡಿ ಹಾಕಿ ಕರೆದಿದ್ದೀನಿ. ತುಂಬ ಅಂದರೆ ತುಂಬ ಟೇಸ್ಟಿಯಾಗಿದ್ದಾವೆ, ಸಖತ್ತಾಗಿ ಬಂದಾವೆ ನೋಡಿ, ತುಂಬ ಚೆನ್ನಾಗಿ. ಇದ್ರ ರೆಸಿಪಿ ಕೂಡ ಬರುತ್ತೆ. ನಂದು ಒಂದು ಚಕ್ಕುಲಿ ಎಲ್ಲೂ ಕೂಡ ಮುರಿದಿಲ್ಲ ನೋಡಿ, ನಿಮ್ಗೆ ಕಾಣ್ತಿರ್ಬೋದು, ಎಲ್ಲಿ ತುಂಡಾಗಿಲ್ಲ, ಏನೂ ಇಲ್ಲ, ತುಂಬ ಚೆನ್ನಾಗಿ ಬಂದಿದ್ದಾವೆ. ಇದು ಸೇವ್ ಅಂತೂ ಮಸ್ತ್ ಬಂದಿದೆ ಫ್ರೆಂಡ್ಸ. ನಮ್ಮ ಯಜಮಾನ್ರು ತಿಂದು ಹೊರಗೆ ಹೋದರು. ಇದು ರೆಸಿಪಿಗೋಸ್ಕರ ಸ್ವಲ್ಪ ಮಾಡಿದ್ದೆ ನಾನು, ಟ್ರೈ ಮಾಡ್ಬೇಕಂಥೇಳಿ ಮಾಡಿದೆ ಫ್ರೆಂಡ್ಸ. ಇದೇನು ಅಕ್ಕಿ ಹಿಟ್ಟಿಂದಲ್ಲ, ಅಕ್ಕಿ ಹಿಟ್ಟಿಂದ ಆಗಿರೋದ್ರಿಂದ ಹಾಳಾಗುತ್ತೇನೋ ಅಂಥೇಳಿ ಭಯ ಇತ್ತು ನನಗೆ. ಏನಾದರೂ ಆಗಲಿ ಟ್ರೈ ಮಾಡಲೇಬೇಕು ಅಂಥೇಳಿ ನಾನೀಗ ಇದರದ್ದು ಟ್ರೈ ಮಾಡಿದೆ. ತುಂಬ ಅಂದರೆ ತುಂಬ ಚೆನ್ನಾಗಿ ಬಂದಿದೆ, ತುಂಬ ಇಷ್ಟ ಆಯಿತು ನನಗೂ ಕೂಡ. ಇದು ಗರಿ ಗರಿಯಾಗಿ ತುಂಬ ಚೆನ್ನಾಗಿ ಬಂದಿದೆ ಫ್ರೆಂಡ್ಸ್. ನೀವು ಒಂದು ಸತಿ ಮನೇಲಿ ಟ್ರೈ ಮಾಡಿ ಹೇಗೆ ಬಂದಿದೆ ಅಂಥೇಳಿ ಕಮೆಂಟ್ ಕೂಡ ಮಾಡಿ ಹೇಳಿ. ಇದೊಂದಿಷ್ಟು ಪಾತ್ರೆ ಇದೆ ಚಕ್ಲಿದೆಲ್ಲ, ಇವತ್ತು ತೊಳಿತೀನಿ. ಟೈಮ್ ಆಗಿದೆ, ಮಗಳು ಬರ್ತಾಳೆ ಫ್ರೆಂಡ್ಸ್ ಆಲ್ರೆಡಿ. ಅವಳು ಇವತ್ತು ಬೇಗ ಬರ್ತಾಳೆ, ಎಕ್ಸಾಮ್ ಇದೆ. ಅಡುಗೆ ಮಾಡ್ತೇನೆ ಇನ್ನು ಬೇಗ ಬೇಗ. ನೋಡಿ ಯಜಮಾನ್ರು ಏನೋ ಮಾಡತ್ತಾರೆ, ಬನ್ನಿ ಇಲ್ಲಿ. ಶ್ರೇಯಾ ಅವ್ರ ಪಪ್ಪ ಸೇರಿಕೊಂಡು ನಿನ್ನೆ ಇದರಲ್ಲಿ ಹಾವು ಎತ್ತು ಹೆದರಿಕೆ ಆಕೈತೆ ಹೋಗ್ಲಿಕ್ಕೆ. ಕಿಲ್ಲಿದ್ದಾರೆ ನೋಡಿ. ಅಲ್ಲಿ ಸ್ವಲ್ಪ AC ಹಾಕ್ಲಿಕ್ಕೆ ಅಂತೇಳಿ ಓಪನ್ ಬಿಟ್ಟಿರ್ತಾರಲ್ಲ, ಅಲ್ಲಿ ಒಳಗಡೆಯಿಂದ ಇದು ಹೋಗ್ತಾ ಇದ್ದಾವೆ, ಅಳಿಲೆಲ್ಲ ಹೋಗ್ತಾ ಇದ್ದಾವೆ. ಅಲ್ಲಿ ಯಜಮಾನ್ರು ಇದು ಮಾಡ್ತಾಯಿದ್ದಾರೆ ಫ್ರೆಂಡ್ಸ್. ಇಲ್ಲಿಗೆ ಬಂದೆ ನೀನು, ಇಲ್ಲಿ ಒಂದು ಹಗ್ಗ ಹೋಗಿದ್ದೆ, ಹಗ್ಗ ಬೇಕಂತೆ. ಟೈರಸ್ ಮೇಲೆ ನಿಂತು ಬಿಸಾಕಿ ಬಿಡ್ತಿದ್ದೆ. ನೋಡಿ ಹೂ ಎಷ್ಟು ಚೆನ್ನಾಗಿ ಬಂದಿದೆ, ಹೂವಿನ ಗಿಡಗಳು ಸಖತ್ತಾಗಿ ಬಂದವಲ್ಲ ಫ್ರೆಂಡ್ಸ್. ನೋಡಿ ಎಷ್ಟು ಮಸ್ತಾಗಿದಾವೆ. ಕಮಲದ ಹೂವು ಅಂತೂ ಫುಲ್ಲು ಮಗ್ಗಿ ಬಿಟ್ಟೈತಿ, ಗುಲಾಬಿ ಹೂವು ಚೆನ್ನಾಗಿ. ನೋಡಿ ಇದನ್ನ ಹಗ್ಗ ತೊಗೊಂಡು ಹೋಗ್ತೀನಿ ಅವ್ರಿಗೆ. ಕಣಿಗಿಲ್ ಹೂ ಆಗೈತೆ ನೋಡ್ರಿ, ಎಷ್ಟು ಚಂದಾಗೈತೆ ಕಣಿಗಿಲ್ ಹೂವು. ಹುಳ ನೋಡಿ ಹೇಗೆ ಕೂತಿದೆ, ಮಳೆ ಹುಳ. ನಾವು ಮೇಲೆ ಹೋಗೋಣ ಬನ್ನಿ ಫ್ರೆಂಡ್ಸ್. ಹೋಗಿದ್ದಾರೆ ಅಪ್ಪ ಮಗಳು ಮೇಲಿದ್ದಾರೆ. ಪೈಪೆಲ್ಲ ಬಿದ್ದವು, ಮೇಲೆ ಹಾಕಿ ಬರ್ತೇನೆ ಮತ್ತೆ. ಅಷ್ಟು ಮಳೆ ಗಾಳಿನೇ ಬರ್ತಾಯಿದೆ. ಏನೋ ಮಾಡ್ತಾಯಿದ್ದಾರೆ ನೋಡಿ. ಕೈಯಲ್ಲಿ ಕಬ್ಬಿನ ಕೋಲು ಹಿಡ್ದಾಳೆ ಶ್ರೇಯ. ಇಲ್ಲಿ ಹೋದ್ರೆ ಬೊಂಡ ಈಗ ಬಿಡಮ್ಮ. ನೋಡ್ರಿ, ನಮ್ಮ ಮೇಡಮ್ ಅವ್ರಿಗೆ ಊಟಕ್ಕೆ ಹಾಕೋದೈತಿ, ಊಟಕ್ಕೆ ಕೂತಾರೆ ಟೈರಸ್ ಮೇಲೆ ಬಂದು.
ಊಟ ಆಯ್ತಾ? ಏನು ಊಟ ಮಾಡ್ರಿ? ಹಾಂ ಶೇಖ, ಏನು ಊಟ ಮಾಡಿರಿ? ಅಲ್ಲ, ಮುಂದೆ ಏನು ಚಪ್ಪಲ್ ಕಾಲ ಹಾಕೊಂಡು ಕೂತಿಯಲ್ಲ ಫ್ರೆಂಡ್ಸ್. ಮನೆಯಲ್ಲಿದ್ದರೆ ಒಂದು ಚೂರು ಅವಳು ಚಪ್ಪಲ್ ಹಾಕೊಳ್ಳೋದೇ ಇಲ್ಲ ಅವಳು. ಬರೀ ಅವ್ರ ಪಪ್ಪನೂ ಹಾಕೊಂಡ್ಬಿಡ್ತಾಳೆ. ಈಗ ನೋಡಿದ್ರೆ ಅವ್ರ ಪಪ್ಪ ಗ್ಯಾರಂಟಿ ಬೈತಾರೆ ಅವ್ರು. ಅವ್ರ ಪಪ್ಪ ಡೈಲಿ ಯೂಸ್ ಮಾಡೋದು ಇವಳು ಹಾಕೋತಾಳು. ಪಾಪ ಇವ್ರು ಇಲ್ಲಿ ತೆಳಕೋತಾರೆ ನೋಡ್ರಿ ಯಜಮಾನ್ ಎದ್ರಿಗೆ. ಅಲ್ಲಿ ಫ್ರೆಂಡ್ಸ್ ಅದೇ ಹೇಳಿದ್ನಲ್ಲ, AC ಬಿಟ್ಟಲ್ಲಿ ACಗೆ ಏನೋ ಕುಂದರ್ಸಿರ ಹೇಳಿ ಅಲ್ಲಿ ಓಪನ್ ಬಿಡ್ತಾರಲ್ಲ, ಅಲ್ಲಿ ಹಾದು ಇಲಿ ಒಳಗೆ ಬರತ್ತವು. ಅದಕ್ಕೆ ನೆಟ್ ಹಾಕ್ಲಿಕ್ಕೆ ಅಂತ ಹೋಗಿರು. ಇವ್ ಹೇಗೆ ಹತ್ತಿ ಬರ್ತಾರೋ. ಗಪ್ರಿ ಸಿರ್ತೀನಿ ಗಪ್ರಿ ಅಂದಿಟ್ಟ ನೋಡ್ರಿ ಹಂಗೆ ಹತ್ತಿ ಬರತ್ತಾರ. ಬಿದ್ದಿರಿ ಬಿದ್ದಿರಿ ಪಾಪ ಹತ್ತಿ ಬಂದ್ರ ನೋಡ್ರಿ. ಅದೇ ಎಲ್ಲ ಫ್ರೆಂಡ್ಸ್ ನಿನ್ನೆ ಬಂದು ಯಜಮಾನ್ರೆಲ್ಲ ಕ್ಲೀನ್ ಮಾಡಿದ್ರು ನೋಡ್ರಿ, ಎಲ್ಲ ಕ್ಲೀನ್ ಐತಿ ಸೀಟ್ ಮೇಲೆ. ಇದ್ರಿ ಏನಾರ ಒಂದು ಸ್ವಲ್ಪ ಕಸ ಇದ್ರೆ ನೀರು ಹಿಡಿದು ಬಿಡ್ತೈತಿ ನೋಡ್ರಿ. ನೀರು ಹೆಂಗೆ ನಿಂತೈತಿ ಕಾಣ್ತಿರ್ಬೋದು. ಕತ್ತಿ ಇಲ್ಲೇ ಐತ್ರ, ಮತ್ತು ಇಲ್ಲೇ ಐತ್ರಿ. ಹೋಗೋಣನ್ರಿ. ಅದನ್ನೊಂದು ಮಡಲ್ ಕೆಳವಾಕ ಆಕೈತೆ ನೋಡ್ರಿ. ಅದು ಹಿಂಗೆ ಉಲ್ಟಾ ಪಲ್ಟಾ ಅದು ಬಿದ್ದಿತ್ತು ಅನ್ನೋದು ರಾತ್ರಿ ಹೊತ್ತಿನಾಗ. ನಿನ್ನ ಕೈಲಿ ಏನಾಕೈತಿ? ನಾನೊಂದು ಕೆಡವಿನಲ್ಲ, ಕೆಡವಿದಲ್ಲ ನೀ. ಅವ್ವ ಕವರ್ ಮೇಲ್ರಿ, ಶಾ ಕವರ್ ಮೇಲ್ರಿ ನೋಡಿ ಕೆಡವಿದ್ರೆ ಯಜಮಾನ್ರು ಫ್ರೆಂಡ್ಸ್. ನಾನೊಂದು ಕೆಡವಿದೆ ಮೊನ್ನೆ ರಾತ್ರಿ, ಅದೇ ಮರ ಬಿದ್ದು ನೋಡಿ ಎಲ್ಲ ಹಾಳಾಗಿತ್ತಲ್ಲ, ಇಲ್ಲೆಲ್ಲ ಬಿತ್ತು ನೋಡಿ. ಶಾ ಏಯ್ ಕಾಲ್ ಶ್ರೇಮ ನೋಡಿ, ಇವಳು ಇವಳು ಎಷ್ಟು ಆಟ ಆಡ್ತಾ ಇದ್ದಾಳೆ. ಹಾಂ ಎಲ್ಲೈತಿ? ಮತ್ತು ಇಲಿಗಳು ಇದ್ರಾಗಲ್ಲ ಎಲ್ಲ ಹಾಳು ಮಾಡಿದ್ದೆ, ತೆಂಗಿನ ಹಾಳು ಮಾಡಿದೆ ಇಲಿಗಳೆಲ್ಲ. ಇವಳು ನೋಡಿ ಎಷ್ಟು ಕಾಲು ಎಲ್ಲಿಟ್ಟಾಳ ಫ್ರೆಂಡ್ಸ್. ಬಿದ್ದರೆ ನೀನು ಎಲ್ಲೂ ಪುಡಿ ಪುಡಿನ ಹಾಕೋ ಶ್ರೇಯಮ್ಮ. ಮತ್ತು ಪೇಪರ್ ತೊಗೊಂಬ, ಪೇಪರ್ ತೊಗೊಂಬ, ಕೆಳಗೆ ಹೋಗು. ಇದೊಂದು ಪೈಪ್ ಹಾಕ್ಬಿಡ್ರಿ ಇದನ್ನು, ಇದು ನಿಮ್ಮ can pipe ತಗೋರಿ. ಏನೋ ಹರಸಾಸ ಪಡೆಯತ್ತಾಳ ಫ್ರೆಂಡ್ಸ್, ಆಕೆಗೆ ಏನು ಕೆಲಸ ಆಗಲ್ತು. ಎರಡು ಎಳ್ನೀರು ಕೊಯ್ಕೊಂಡು ಹೋಗ್ಯಾರ ಫ್ರೆಂಡ್ಸ್. ಈಗ ಕುಡಿತೇನೆ ಸ್ವಲ್ಪ, ನಂಗೆ ಹುಷಾರಿಲ್ಲ. ಈ ಮಳೆಯಲ್ಲಿ ಎಳ್ನೀರು ಬೇಕಾಗಿದೆ ನೋಡಿ. ಇದನ್ನು ಹಾಕ್ರಿ ನೋಡಿ. ಮೇಲಿನ ಕೆಲಸ ಆಯಿತು ಫ್ರೆಂಡ್ಸ, ಕೆಳಗೆ ಹೋಗ್ತೀವಿ ಇನ್ನು. ಇಲ್ಲಿ ಯಜಮಾನ್ರು ಪೈಪ್ ಇಡ್ತಾ ಇದ್ದಾರೆ. ಹಾಂ ಏನಮ್ಮ ಇವಳು ಹೇಗೆ ಹಿಡ್ಕೊಂಡು ಹೊಂಟಾಳ ನೋಡ್ರಿ. ಕುರುಬಣ್ಣ ರಾಣಿ. ಏ ಕತ್ತೆ, ಅದು ಕರೆಂಟ್ ಗಿರೆಂಟ್ ಶಾಕ್ ಹೊಡೆದ್ರೆ ಏನು ಮಾಡ್ತಿ ಶ್ರೇಯ?
ಅದು ಕಟ್ಟಾಗಿದೆ ಅಲ್ಲ ಮತ್ತೆ.
ಅದೇ ಕಟ್ಟಾಗೈತೆ ಅವತ್ತು ಮರ ಬಿದ್ದ, ಆಲದ ಮರ ಬಿದ್ದು ನೋಡ್ರಿ. ಅದನ್ನ ಹಿಡಿಬಾರ್ದಂಗೆ ಕಬ್ಬಿನ್ಲೆ ಶ್ರೇಯಮ್ಮ. ನೋಡಿ ಆಯಿತು, ಮೇಲ್ಗಡೆ ಕೆಲಸ ಆಯಿತು ಫ್ರೆಂಡ್ಸ. ಕೆಳಗೆ ಹೋಗ್ತೀವಿ ಇನ್ನು. ಶ್ರೇಯ ಬಟ್ಟೆ ಹಾಕ್ತಾ ಇದ್ದಾಳೆ ನೋಡ್ರಿ. ಬಿಸಿಲು ಬಿದ್ದೈತೆ ಫ್ರೆಂಡ್ಸ್ ಇವತ್ತು. ಇಲ್ಲಿ ಬೋಂಡ ಕೊಯ್ದಿಟ್ಟಾರು, ಬೋಂಡ ಕಟ್ ಮಾಡ್ಬೇಕಿನ್ನು ಕುಡಿಲಿಕ್ಕೆ. ಎರಡು ನನಗೆ ಶ್ರೇಯ? ಹಾಂ.
ಇಲ್ಲವ.
ಎರಡು ನನಗಲ್ಲ?
ನಂಗೆ, ಅಪ್ಪನಿಗೆ.
ಯಾಕೆ?
ಕ್ಯಾಚ್.
ನೋಡಿ, ನನಗತ್ ಕೊಯ್ದು ಈಗ ನನಗತ್ ಹೇಳ್ಕೊ ಇದ್ದಾಳಪ್ಪ, ಎಂತ ಮಗಳಪ್ಪ.
ನಾನು ಅಪ್ಪ ಮತ್ತು ನಮ್ಮಿಬ್ಬರಿಗೆ ಬೇಡವಾ?
ಹೌದಾ?
ನಾನು ತೂತು ಮಾಡ್ತೀನಿ.
ತಗೋ, ಇಲ್ಲೇ ಐತೆ ಮಾಡು. ಅಲ್ಲಿ ಕಟ್ ಮಾಡ್ತಾ ಇದ್ದಾರೆ ನೋಡ್ರಿ ಯಜಮಾನ್ರು. ಈಗ ಈ ಕಡೆ ತಿರುಗಿ ಮಾಡು.
ನೋಡ ಹೊಟ್ಟಿಗೆ.
ಅದು ಕಲಿ ಬೀಳ್ತೈತಿ ಶ್ರೇಯ, ಹೊಟ್ಟೆಗೆ ಹಚ್ಕೋಬೇಡ.
ನೀರಾಗ ನೋಡ್ಗ ನಿಮ್ಮ
ಏನಪ್ಪ ನೋಡ್ರಿ, ಕಟ್ ಮಾಡತ್ತಾರ. ಒಂದು ಯಜಮಾನ್ರು, ಒಂದು ಶ್ರೇಯಮ್ಮ. ಎಳಿ ಬಾಳ್ದ ಅಲ್ರಿ. ಈ ಕಡೆ ತಿರುಗಿಸ್ರೆ ಶ್ರೇಯ, ಒಂದು ಸ್ವಲ್ಪ ಮುಖ ತೋರಿಸ್ಲ ಶ್ರೇಯಮ್ಮ.
ಇಲ್ಲ.
ಮೈ ಒಂಚೂರು ತೋರ್ಸಣ ಮುಖ. ಮುಖ ತೋರಿಸ್ತಾ ಇಲ್ಲ ಫ್ರೆಂಡ್ಸ್.
ಸಾಕು.
ಮುಖ ಎಲ್ಲ ತೋರ್ಸ್ಕೊಂಡ್ಬಿಟ್ಲು. ಶಿ ನೋಡ್ರಿ, ಅಯ್ಯೋ ಎಲ್ಲ, ಅಯ್ಯಪ್ಪ ಸಿ ಹೇಗೆ ಸಿಡಿತು ಮುಖಕ್ಕೆ. ನಾನು ತೂತು ಮಾಡ್ತೇನೆ ಬೋಂಡ ಅಂತೇಳಿ ಹೋದ್ಲು ಫ್ರೆಂಡ್ಸ್. ಒಮ್ಮೆಲೆ ಚಾಪ ಹಾಕಿದ್ರೆ ಮುಖಕ್ಕೆ ಎಲ್ಲ.
ಇಲ್ಲ.
ಅದು ನಿಮ್ಮ ಕೊಡು, ನಿಂದು ಕೊಡು, ಕುಡಿ ನಿಮ್ಮ ಒಂದು ಕುಡಿ, ನಿಂದು ಕುಡಿದು ನಿಂದು.
ಈ ಚರಿಗೆ ನೋಡಿ ಎಳ್ನೀರು ಹೆಂಗೆ ಸ್ಪೂನ್ಲೆ ಕುಡಿತಿ? ಕಟ್ ಮಾಡಿಟ್ರು ಫ್ರೆಂಡ್ಸ್.
ಸರಿ ಕುಡಿ, ಒಳಗೆ ಉಂಟು ಹಿಂಗೆ ಮ್ಯಾಕ್ ಮುಖ ಮಾಡ ಹಂಗ. ಹಾಂ, ಏ ದಂಡಿಗೆ ಹಚ್ಚು, ದಂಡಿಗೆ.
ಖಾಲಿ.
ದಂಡಿಗೆ ಹಚ್ಚಪ್ಪ. ಏನು ಗೊತ್ತ, ಮುಂಡ ಕುಡಿಯೋ ಯಾವಾಗ ಇದು ಉಂಟಲ್ಲ, ಈಗ ಬರ್ಬೇಕು.
ಅದು ಹಾಗೆ ಕುಡಿಯುವುದಲ್ಲ, ಅದು
ಚೆಲ್ಲುದಿಲ್ಲ ಅದು. ನಿಮಗೆ ಕುಡಿದು ಅಭ್ಯಾಸ ಇದ್ದಿರ್ತಾನೆ.
ಅಭ್ಯಾಸ ಇಲ್ಲ ಕೇಕ್ ಶ್ರೇಯ.
ಇಲ್ಲಿ ನೋಡುಗ.
ಅಯ್ಯೋ, ಈ ಹುಳ ನೋಡ್ರಿ ಹೆಂಗಿರುತ್ತೆ ಕತ್ತಿ ಮೇಲೆ.
ಈಗ.
ಕತ್ತಿ ಮೇಲೆ ಇವೇ ಬೇಡ ರೀ, ಅಂಜಿಕೆ ಬರ್ತೈತಿ.